ಪಾಲಿಕೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ, ಕೈಗನ್ನಡಿಯಾದ ಪಾರ್ಕ್ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕುಡುಕರ ಹಾಟ್ಸ್ಪಾಟ್ ಆಗ್ಬಿಟ್ಟಿದೆ ಈ ಪಾರ್ಕು. ಬಳ್ಳಾರಿಯ Kage park, ರೇಡಿಯೋ ಪಾರ್ಕ್ ಸ್ಥಿತಿ ಅಯೋಮಯ ಆಗಿದೆ. ಪಾರ್ಕ್ ನಿರ್ವಹಣೆಯಲ್ಲಿ ಬಳ್ಳಾರಿ ಪಾಲಿಕೆ ಸಂಪೂರ್ಣವಾಗಿ ವಿಫಲ ಆಗಿದೆ. ಪಾರ್ಕ್ನಲ್ಲಿ ವಾಕಿಂಗ್ ಮಾಡುವುದು ಕೂಡ ಕಷ್ಟ ಆಗ್ಬಿಟ್ಟಿದೆ. ಇನ್ನು ಅಲ್ಲಿರೋರ ಗೋಳು ಕೇಳೋರು ಯಾರೂ ಇಲ್ಲ. ಸರಿಯಾದ ನಿರ್ವಹಣೆ ಇಲ್ಲದೆ ಪಾರ್ಕ್ನಲ್ಲಿ ಸಾಮಗ್ರಿಗಳು ಹಾಳು ಬಿದ್ದೋಗಿದೆ. ಕುಡುಕರ ಲವ್ವರ್ಸ್ಗಳ ಅಡ್ಡೆಯಾಗಿ ಮಾರ್ಪಾಟ್ಬಿಟ್ಟಿದೆ ಈ ಪಾರ್ಕು. ಜನರು ಪಾರ್ಕಿಗೆ ವಾಕಿಂಗ್ ಹೋಗದಂತ ಸ್ಥಿತಿ ನಿರ್ಮಾಣ ಆಗಿದೆ. ಕೂಡಲೇ ಪಾರ್ಕ್ನ ಸಮಸ್ಯೆಯನ್ನು ಸರಿಪಡಿಸಬೇಕು ಅಂತ ಸಾರ್ವಜನಿಕರು ಇದೀಗ ಆಗ್ರಹಿಸ್ತಾ ಇರೋದು. ಜನರು ಪಾರ್ಕಿಗೆ ವಾಕಿಂಗ್ ಹೋಗೋದಕ್ಕೆ ಆಗಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿರೋದು. ಕಾರಣ ಮೇಂಟೆನೆನ್ಸ್ ಇಲ್ಲ. ಎಲ್ಲಿ ನೋಡಿದ್ರೂ ಈ ಬಾಟಲ್ಲು, ಕಸ, ಇನ್ನೊಂದು ಮತ್ತೊಂದು ಸಿಗ್ತಾ ಇದೆ. ಇದು ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ಅಂತ ಇದೀಗ ಸಾರ್ವಜನಿಕರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಒಂದು ಪಾರ್ಕ್ ಕೋಟಿ ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗತ್ತೆ. ನಗರದ ಮಧ್ಯಭಾಗದಲ್ಲೋ ಅಥವಾ ಸಿಟಿಗೆ ಸ್ವಲ್ಪ ಹತ್ತಿರದಲ್ಲಿ ಈ ಪಾರ್ಕ್ಗಳು ನಿರ್ಮಾಣ ಆಗೋದು ಯಾಕೆ ಅಂತ ಹೇಳಿದ್ರೆ, ಜನರಿಗೆ ಅನುಕೂಲ ಆಗಲಿ, ಜನರು ವಾಕಿಂಗ್ ಮಾಡೋದಕ್ಕೆ, ಸಮಯ ಕಳೆಯೋದಕ್ಕೆ, ಉತ್ತಮ ಗಾಳಿ ಸೇವನೆಗೆ ಅವಕಾಶ ಸಿಗ್ಲಿ ಅನ್ನುವಂಥ ಕಾರಣಕ್ಕೆ ಪಾರ್ಕ್ ನಿರ್ಮಾಣ ಮಾಡ್ತಾರೆ. ಆದರೆ ನೀವು ಅದ್ರದ್ದು ಮೇಂಟೆನೆನ್ಸೇ ಮಾಡಲ್ಲ ಅಂತ ಹೇಳಿದ್ಮೇಲೆ ಯಾಕೆ ಕೋಟಿ ಕೋಟಿ ಅನುದಾನ ಬಿಡುಗಡೆ ಮಾಡಬೇಕು? ಯಾಕೆ ಕೋಟಿ ಕೋಟಿ ವೆಚ್ಚದಲ್ಲಿ ಪಾರ್ಕ್ ನಿರ್ಮಾಣ ಮಾಡಬೇಕು? ಇಲ್ಲಿ ಕುಡುಕರ ಹಾವಳಿ ಹೆಚ್ಚಾಗಿದೆಯಂತೆ, ಜೊತೆಗೆ ಲವರ್ಸ್ಗಳ ಕಾಟ ಬೇರೆ ಶುರು ಆಗ್ಬಿಟ್ಟಿದೆಯಂತೆ. ಸೊ ಹೀಗಾಗಿ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಸಾರ್ವಜನಿಕರು. ನಮಗಿಲ್ಲಿ ಓಡಾಡೋದಕ್ಕೂ ಆಗಲ್ಲ, ವಾಕಿಂಗ್ ಮಾಡೋದಕ್ಕೂ ಆಗಲ್ಲ, ಉಪಯೋಗಕ್ಕೆ ಬರ್ತಾ ಇಲ್ಲ ಈ ಪಾರ್ಕು, ಎಲ್ಲಿ ನೋಡಿದ್ರು ಬಾಟಲ್ಲು ಇನ್ನೊಂದು ಮತ್ತೊಂದು ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ಪಾರ್ಕ್ನಲ್ಲಿ ಮೇಂಟೆನೆನ್ಸ್ ಇಲ್ಲ ಅನ್ನೋದು ವಿಡಿಯೋ ನೋಡಿದ್ರೆ ನಮಗೆ ಗೊತ್ತಾಗ್ತಾ ಇದೆ. ಏನ್ ಸಮಸ್ಯೆ ಅಧಿಕಾರಿಗಳಿಗೆ?
ನೀತಿ ಯಾಕಂದ್ರೆ ಬಳ್ಳಾರಿ ಮಹಾನಗರ ಪಾಲಿಕೆಯ ಅಧಿಕಾರಿಗಳ ನಿರ್ಲಕ್ಷ್ಯ ಇಲ್ಲಿ ಎದ್ದು ಕಾಣ್ತಾ ಇದೆ ಅಂತ ಹೇಳ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ವಾಕಿಂಗ್ ಮಾಡುವಂತ ಹಿರಿಯರಾಗಿರ್ಬೋದು, ಯುವಕರಾಗಿರ್ಬೋದು, ನಿಜಕ್ಕೂ ಈ ಪಾರ್ಕ್ಗಳಿಗೆ ಯಾರು ಕಾಲನ್ನ ಇಡ್ತಾ ಇಲ್ಲ ಅಂತ ಹೇಳ್ಬೋದು. ಈಗ ಸದ್ಯ ಯಾರ್ಯಾರು ಆ ಪಾರ್ಕ್ ಅಲ್ಲಿ ಇರ್ತಾ ಇದ್ದಾರೆ ಅಂತ ನೋಡ್ತಾ ಹೋದ್ರೆ ಮದ್ಯಪ್ರಿಯರು ಮತ್ತು ಅಲ್ಲಿ ಲವ್ ಬರ್ಡ್ಸ್ ಗಳು ಮಾತ್ರ ಅಲ್ಲಿ ಇರುವಂತ ಪರಿಸ್ಥಿತಿ ಈಗ ಸದ್ಯ ಇರುವಂತದ್ದು. ಆದ್ರೆ ಮಹಾನಗರ ಪಾಲಿಕೆ ಯಾವ ರೀತಿಯಾಗಿ ಈ ಪಾಲಿಕೆಯನ್ನ ಈ ಪಾರ್ಕ್ಗಳನ್ನ ನಿರ್ಮಾಣ ಮಾಡುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ ಅನ್ನೋದಕ್ಕೆ ವಿಡಿಯೋಗಳಲ್ಲಿ ಕೂಡ ಸಾಕ್ಷಿಯಾಗಿದೆ ಅಂತ ಹೇಳ್ಬೋದು. ನಿಜಕ್ಕೂ ಅಲ್ಲಿ ಈ ಪಾರ್ಕ್ಗಳಲ್ಲಿ ಹೋಗಿ ಕೆಲವೊಂದಿಷ್ಟು ಜನ ಬೆಳಗ್ಗೆ ಎದ್ದ ತಕ್ಷಣ ಎಕ್ಸರ್ಸೈಸ್ ಮಾಡ್ಲಿಕ್ಕೆ ಕೆಲವೊಂದಿಷ್ಟು ಅಲ್ಲಿ ಕಿಟ್ಗಳು ಕೂಡ ಇತ್ತು. ಸದ್ಯ ಈಗ ಕಿಟ್ಗಳು ಎಲ್ಲವೂ ಮುರಿದೋಗಿದೆ, ಯಾವುದಕ್ಕೂ ಉಪಯೋಗಕ್ಕೆ ಬಾರದೆ ಇರುವಂತ ಪರಿಸ್ಥಿತಿ ಕೂಡ ಆಗಿದೆ ಅಂತ ಹೇಳ್ಬೋದು. ಮತ್ತು ಗಾರ್ಡನ್ ಅಲ್ಲಿ ಸಾಕಷ್ಟು ವ್ಯವಸ್ಥೆ ಮಾಡ್ಬೇಕಂತ ಹೇಳ್ಬಿಟ್ಟು ಸರಿಯಾಗಿ ಮಹಾನಗರ ಪಾಲಿಕೆಯಿಂದ ಸಾಕಷ್ಟು ಅನುದಾನಗಳು ಕೂಡ ಬರುತ್ತೆ. ಈ ಅನುದಾನದಲ್ಲಿ ಯಾವುದೇ ರೀತಿಯಾಗಿ ಇವನ್ನ ಬಳಕೆ ಕೂಡ ಮಾಡ್ತಾ ಇಲ್ಲ. ಸಾಕಷ್ಟು ಈ ಪಾರ್ಕ್ಗಳೆಲ್ಲ ಹಾಳಾಗಿರುವಂತದ್ದು. ಅದರಲ್ಲೂ ಬಳ್ಳಾರಿಯ ಕಾಗೆ ಪಾರ್ಕ್ ಆಗಿರ್ಬೋದು, ರೇಡಿಯೋ ಪಾರ್ಕ್ ಆಗಿರ್ಬೋದು, ಇವೆರಡೇ ಪಾರ್ಕ್ ಅಲ್ಲ, ಅನೇಕ ಬಳ್ಳಾರಿ ಹೃದಯ ನಗರದಲ್ಲಿರುವಂತಹ ಎಲ್ಲಾ ಪಾರ್ಕ್ಗಳ ಪರಿಸ್ಥಿತಿ ಕೂಡ ಇದೇ ಆಗಿದೆ ಅಂತ ಹೇಳ್ಬೋದು. ಮತ್ತು ದಿನಂಪ್ರತಿ ಇಲ್ಲಿ ವಯೋವೃದ್ಧರು ಕೂಡ ಇಲ್ಲಿ ವಾಕಿಂಗ್ ಅನ್ನ ಬರ್ತಾ ಇದ್ರು. ಆದ್ರೆ ಈ ಪಾರ್ಕ್ ನ ಈ ರೀತಿಯಾದಂತಹ ವ್ಯವಸ್ಥೆಯನ್ನ ನೋಡೋದ್ರಿಂದಲೇ ಯಾರು ಕೂಡ ಈ ಪಾರ್ಕ್ ನಲ್ಲಿ ಸಂಜೆ ಸಮಯದಲ್ಲಿ ವಾಕಿಂಗ್ ಕೂಡ ಬರ್ಲಿಕ್ಕೆ ಹಿಂದೇಟನ್ನು ಹಾಕ್ತಾ ಇದ್ದಾರೆ. ಆದ್ರೆ ಮಹಾನಗರ ಪಾಲಿಕೆಯ ಲಕ್ಷಾಂತರ ರೂಪಾಯಿ ಅನುದಾನ ಕೂಡ ಇದ್ರು ಕೂಡ ಇದನ್ನ ಸರಿಯಾಗಿ ಉಪಯೋಗಿಸ್ತಾ ಇಲ್ಲ ಅನ್ನುವಂಥದ್ದು ಕೂಡ ಸಾಕಷ್ಟು ಕಾಣ್ತಾ ಇದೆ. ಆದ್ರೆ ಈಗ ಬಳ್ಳಾರಿ ಮಹಾನಗರ ಜನತೆ ಕೂಡ ಒಂದು ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ, ನಮ್ಮ ಸಮಸ್ಯೆಗೆ ಸರಿಯಾಗಿ ಒಂದು ಪರಿಹಾರ ಮಾಡಿಕೊಡಿ, ನಮಗೆ ಸರಿಯಾದ ಪಾರ್ಕ್ ಅನ್ನ ಮಾಡಿಕೊಡಿ, ಈ ಪಾರ್ಕ್ ಆದಂತ ಸಂದರ್ಭದಲ್ಲಿ ನಾವು ವಾಕಿಂಗ್ ಮಾಡಬಹುದಾಗಿದೆ. ಆದ್ರೆ ಕೆಲವೊಂದಿಷ್ಟು ಬುದ್ಧಿವಂತರು ಕೂಡ ಹೇಳ್ತಾ ಇದ್ರೆ ಇಲ್ಲಿರುವಂತಹ ಈ ಪಾರ್ಕ್ ಗಳಿಗೆ ಕೆಲವೊಂದಿಷ್ಟು CCTVಗಳನ್ನ ಹಾಕಿಕೊಟ್ರೆ ಇಲ್ಲಿ ಮದ್ಯಪ್ರಿಯರಾಗಿರ್ಬೋದು, ಲವ್ ಬರ್ಡ್ಸ್ ಗಳಿಂತ ಅನೈತಿಕ ಚಟುವಟಿಕೆ ಸ್ಥಾನ ಏನಿದೆ ಸರಿ ಹೋಗುತ್ತೆ ಅನ್ನುವಂತ ಮಾತನ್ನ ಸಾರ್ವಜನಿಕರು ಹೇಳ್ತಾ ಇರುವಂತದ್ದು ನೀತಿ.
ಸಿದ್ದು, ಈಗ ಇದಕ್ಕೆ ಸಂಬಂಧಪಟ್ಟಂತೆಗೆ ಈ ಥರ ಸ್ಥಿತಿ ಇದೆ ಅಂದಾಗ ಅಧಿಕಾರಿಗಳು ಬಂದು ಸ್ಥಳ ವೀಕ್ಷಣೆಯನ್ನ ಮಾಡಬೇಕಾಗತ್ತೆ. ಯಾರಾದರೂ ಅಧಿಕಾರಿಗಳು ಬಂದಿದ್ದು ಸ್ಥಳ ವೀಕ್ಷಣೆ ಮಾಡಿದ್ದು ಏನಾದರೂ ಆಯ್ತಾ ಅಥವಾ ಸುಮ್ಮನೆ ಕಾಟಾಚಾರಕ್ಕೆ ಸರಿ ಮಾಡ್ತೀವಿ ಅಂತ ಹೇಳಿದಾರೋ?
ಖಂಡಿತವಾಗ್ಲೂ ನೀತಿ. ಯಾಕಂದ್ರೆ ಮಹಾನಗರ ಪಾಲಿಕೆಯಿಂದ ಬರೀ ಅಧಿಕಾರಿಗಳು ದೂರಿಂದ ನೋಡ್ಕೊಂಡು ಹೋಗುವಂತ ಪರಿಸ್ಥಿತಿ ಕೂಡ ಇದೆ. ಯಾವುದೇ ಕಾರಣಕ್ಕೂ ಕೂಡ ಹೋಗಿ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿ ಯಾವ ರೀತಿಯಾಗಿ ವಾಸ್ತವ ಇದೆ, ಇಲ್ಲೇನಾದ್ರೂ ಪಾರ್ಕ್ ನೀಟ್ ಆಗಿದಾವ, ಕೆಲವೊಂದಿಷ್ಟು ಜನ ಅಲ್ಲಿ ಕೆಲ್ಸಕ್ಕೂ ಕೂಡ ಇದಾರೆ, ಅವ್ರು ಕೆಲಸ ಮಾಡ್ತಾ ಇದಾರ ಅನ್ನೋದು ಗೊತ್ತಿಲ್ಲ. ಮತ್ತೆ ಇಲ್ಲಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲಾ ಗಾರ್ಡನ್ಗಳಿಗೆ ಒಬ್ಬೊಬ್ಬರ ಸೆಕ್ಯೂರಿಟಿಯನ್ನ ಇಡಬೇಕನ್ನುವಂಥದ್ದು ನಿಯಮ ಇದೆ. ಆದ್ರೆ ಇದುವರೆಗೂ ಕೂಡ ಅಲ್ಲಿ ಸೆಕ್ಯೂರಿಟಿಗಳನ್ನ ನಿಯಮ ಮಾಡಿಲ್ಲ. ಹಾಗಾಗಿ ಈ ರೀತಿಯಾದಂತಹ ಅನೈತಿಕ ಚಟುವಟಿಕೆ ತಾಣಗಳು ಇದಾಗ್ತಾ ಇದೆ. ಆದ್ರೆ ಅಧಿಕಾರಿಗಳು ಹೆಸರಿಗೆ ಮಾತ್ರ ಬರ್ತಾರೆ, ಆಫೀಸಲ್ಲಿ ಕೂತ್ಕೊಳ್ತಾರೆ, ಅವ್ರ ಕೆಲಸ ಮಾಡ್ತಾರೆ, ಮತ್ತೆ ಮನೆಗೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಮಾತಾಗಿದೆ. ಆದ್ರೆ ನಿಜಕ್ಕೂ ಅಧಿಕಾರಿಗಳು ಬರ್ಬೇಕು, ಸ್ಪಾಟ್ ವಿಸಿಟ್ ಮಾಡ್ಬೇಕು, ಜನರ ಸಮಸ್ಯೆ ಪರಿಹರಿಸಬೇಕಾಗಿತ್ತು. ಆದ್ರೆ ಇದುವರೆಗೂ ಕೂಡ ಈ ರೀತಿಯಾದಂತಹ ಕಾಗೆ ಪಾರ್ಕ್ ಸೇರಿದಂತೆ ಅನೇಕ ಪಾರ್ಕ್ಗಳ ಪರಿಸ್ಥಿತಿ ಕೂಡ ಇದೇ ಇದೆ. ಆದ್ರೆ ಯಾರು ಕೂಡ ಈ ಪಾರ್ಕ್ಗಳಿಗೆ ಬರ್ತಾ ಇಲ್ಲ, ಭೇಟಿ ನೀಡ್ತಾ ಇಲ್ಲ. ಈ ಸಂಪೂರ್ಣವಾಗಿ ಇನ್ನೊಂದಿಷ್ಟು ದಿನಗಳ ಈ ಹೋದ್ರೆ ಈ ಪಾರ್ಕ್ ಇಲ್ಲಿ ಇತ್ತೋ ಇಲ್ಲೋ ಅನ್ನುವಂಥದ್ದು ಕೂಡ ಯಕ್ಷ ಪ್ರಶ್ನೆ ಆಗ್ಬಹುದಾಗಿದೆ ನೀತಿ.
ಓಕೆ, thank you Siddu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಮಹಾನಗರ ಪಾಲಿಕೆಯಲ್ಲಿ ಎಷ್ಟೋ ಅಭಿವೃದ್ಧಿ ಕಾರ್ಯಗಳಾಗಬೇಕಾದ್ರೆ ಅದರಲ್ಲಿ ಪಾರ್ಕ್ ವ್ಯವಸ್ಥೆ ಕೂಡ ಒಂದು. ಬಳ್ಳಾರಿ ಮಹಾನಗರ ಪಾಲಿಕೆಯಲ್ಲಿ ಪಾರ್ಕ್ ವ್ಯವಸ್ಥೆ ಎಲ್ಲ ಹದಗೆಟ್ಟು ಹೋಗಿದೆ. ಸಂಜೆ ಆದರೆ ಸಾಕು ಕುಡುಕರ ತಾಣಗಳಾಗಿದೆ, ಲವ್ ಬರ್ಡ್ಸ್ಗಳ ಜಾಗ ಆಗೋಗಿದೆ. ಈವ್ನಿಂಗ್ ಆದರೆ ಸಾಕು ಕುಡುಕರುಗಳು ತಿಂದು ಕುಡಿದು ಎಲ್ಲವನ್ನು ಅಲ್ಲೇ ಎಸ್ದು ಹೋಗ್ತಾರೆ, ಸ್ವಚ್ಛತಾ ಆಗ್ತಾವಿಲ್ಲ. ಮತ್ತು ಇದು ಬೆಳಿಗ್ಗೆ ಮತ್ತು ಸಂಜೆ ಟೈಮಲ್ಲಿ ವಯೋವೃದ್ಧರು ಮತ್ತು ಮಕ್ಕಳು ಅದಕ್ಕೆ ವಾಕಿಂಗ್ ಮಾಡಬೇಕಾದ್ರೆ, ಎಕ್ಸಸೈಸ್ ಮಾಡಬೇಕಾದ್ರೆ ಯಾವುದೇ ಎಕ್ಸಸೈಸ್ ಕಿಟ್ಗಳು ಸರಿಯಾಗಿಲ್ಲ, ಎಲ್ಲ ಹಾಳಾಗಿ ಹೋಗ್ಬಿಟ್ಟಿದೆ. ರೋಡ್ಗಳು ಚೆನ್ನಾಗಿಲ್ಲ, ಮತ್ತು ಗಾರ್ಡನ್ ವ್ಯವಸ್ಥೆ ಎಲ್ಲ ಹದಗೆಟ್ಟು ಹೋಗಿದೆ.
ಅಲ್ಲಿ ಸ್ವಲ್ಪ CCTVಗಳನ್ನ ಅಳವಡಿಕೆ ಮಾಡಬೇಕು. ಇನ್ನೂ ಸ್ವಲ್ಪ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಚೆನ್ನಾಗಿ ನೋಡಬೇಕು. ಮತ್ತು ಮಹಾನಗರ ಪಾಲಿಕೆಯಲ್ಲಿ ಬರ್ತಕ್ಕಂಥ ಅನುದಾನ ಮೊತ್ತ ಸರಿಯಾದ ಕ್ರಮದಲ್ಲಿ ಬಳಕೆ ಆಗ್ತಾಯಿಲ್ಲ. ಅದನ್ನ ಸರಿಯಾದ ಕ್ರಮದಲ್ಲಿ ಬಳಕೆ ಮಾಡ್ಕೋಬೇಕು. ಈಗಿರೋ ಪಾರ್ಕ್ಗಳನ್ನು ಚೆನ್ನಾಗಿ ಮಾಡಬೇಕನ್ನೋದೇ ನಮ್ಮ ಆಗ್ರಹ. ದಯವಿಟ್ಟು ಮಹಾನಗರ ಪಾಲಿಕೆಯಲ್ಲಿ ಇದೊಂದು ವಿನಂತಿ. ಬಳ್ಳಾರಿ ಮಹಾನಗರ ಪಾಲಿಕೆಯಲ್ಲಿ ಎಷ್ಟೋ ಅಭಿವೃದ್ಧಿ ಕಾರ್ಯಗಳಾಗಬೇಕಾದ್ರೆ ಅದರಲ್ಲಿ ಪಾರ್ಕ್ ವ್ಯವಸ್ಥೆ ಕೂಡ ಒಂದು. ಬಳ್ಳಾರಿ ಮಹಾನಗರ ಪಾಲಿಕೆಯಲ್ಲಿ ಪಾರ್ಕ್ ವ್ಯವಸ್ಥೆ ಎಲ್ಲ ಹದಗೆಟ್ಟು ಹೋಗಿದೆ.